ಯಾವುದೇ ರೀತಿ ಸಮಸ್ಯೆ ಆಗತ್ತೆ ಅಂತ ಹೇಳೋದಿಲ್ಲ. ಸಮಸ್ಯೆ ಅಂದರೆ ತನಿಖೆ ಆಗ್ತದೆ, ತನಿಖೆ ಆಗಬೇಕು. ಈಗ ಅವ್ರು ಹೇಳಿದ್ರು ಎಲ್ಲ ಪಕ್ಷದವರು ಇದ್ದಾರೆ ಇದರಲ್ಲಿ ಅಂತ ಹೇಳಿದ್ರು. ಯಾರು Rajanna ಅವರು, ನಾನು ಅಲ್ಲೇ ಪಕ್ಕದಲ್ಲೇ ಇದ್ದೆ ಅವ್ರು ಮಾತಾಡಿದಾಗ, ಎಲ್ಲ ಪಕ್ಷದವರ ವಿರುದ್ಧವಾಗಿ ಆಗಿದೆ ಅಂತಕ್ಕಂಥದ್ದು, ಬಿ ಜೆ ಪಿಯಲ್ಲಿ ಹಲವಾರು ಬಾರಿ ನಮ್ಮ ಪಕ್ಷದವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಹಿಂದೆ ಕೇಳಿದ್ದೀವಿ. ಅದರಿಂದ ಇದು ಇದು ರಾಜಕೀಯ ಕ್ಷೇತ್ರಕ್ಕೆ ಸೀಮಿತವಾಗಿ ಅಲ್ದಿರ ಸಾರ್ವಜನಿಕ ಬದುಕಿನಲ್ಲಿ ಈ ರೀತಿ ಆಗ್ತಾಯಿದೆ. ಬಹುಶಃ ನನ್ನ ಉದ್ದೇಶ ಏನಂದರೆ ಕಟ್ಟುನಿಟ್ಟಾಗಿ ಈ ಥರ ಕೆಲವು ಕಾನೂನಲ್ಲಿ ಏನಾದರೂ ಕ್ರಮಗಳು ತೆಗೆದುಕೊಳ್ಳಿಕ್ಕಾಗತ್ತಾ, ಅದಕ್ಕೊಂದು ನಿರ್ಬಂಧಗಳು ಹೇಳಲಿಕ್ಕಾಗತ್ತಾ, ಏನು ಮಾಡಲಿಕ್ಕಾಗತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕು.
ಬಟ್ ಸಿ ಎಂ ಸ್ಥಾನಕ್ಕೋಸ್ಕರ ಈ ಥರ ಮಾಡ್ತಾರೆ ಅಂತ ಬಿ ಜೆ ಪಿ ಆರೋಪಿಸ್ತಾ ಇದ್ದಾರೆ ಸರ್.
ಬಿ ಜೆ ಪಿಯವರಿಗೆ ನೋಡಿ, ಬಿ ಜೆ ಪಿಯವರಿಗೆ ಪಾಪ ವಿರೋಧ ಪಕ್ಷ, ಅವರಿಗೆ ಸಿ ಎಮ್ ಸ್ಥಾನ ಮತ್ತೊಂದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅದೇ ಯಾವುದೇ ರೀತಿ ಗೊಂದಲ ನಮ್ಮ ಪಕ್ಷದಲ್ಲಿ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸುಭದ್ರವಾಗಿ ಒಂದು ಬಹುಮತದ ಸರ್ಕಾರವನ್ನು ಭಾಳ ಯಶಸ್ವಿಯಾಗಿ ಜನರಿಗೆ ತಲುಪಿಸುವಂಥ ಕಾರ್ಯಕ್ರಮಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಬಟ್ ಯಾರು ಮಾಡ್ತಾರೆ ಅಂತ ಏನು ಮಾಹಿತಿ ಇದೆಯಾ ಸರ್?
ಸರ್, ಒಂಬತ್ತು ಯೂನಿವರ್ಸಿಟಿ ವಿಲೀನ ಎಲ್ಲಿ ಬಂತು ಸರ್?
ಹಾಂ,
ಒಂಬತ್ತು ಯೂನಿವರ್ಸಿಟಿ ವಿಲೀನ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ಎಲ್ಲಿವರೆಗೂ ಬಂತು
ಸ್ಪಷ್ಟವಾಗಿ ಹೇಳಿದ್ದೀವಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕ್ಯಾಬಿನೆಟ್ನ ಉಪಸಮಿತಿ ಏನಿದೆ ನಮ್ಮ ಡಿ ಸಿ ಎಮ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇನ್ನು ಅದ್ರ ಬಗ್ಗೆ ನಾವು ಸಂಪುಟದ ಮುಂದೆ ತಗೊಂಡು ಹೋಗಬೇಕು. ಮೂರ್ನಾಲ್ಕು ರೀತಿಯಲ್ಲಿ ನಾವು ಸಲಹೆಗಳನ್ನು ಕೊಡ್ತೀವಿ. ಅಂತಿಮವಾಗಿ ಸಂಪುಟದಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನು ನಾವು ಸಾರ್ವಜನಿಕವಾಗಿ ಹೇಳ್ತೀವಿ ಮತ್ತು ಅದ್ರ ಬಗ್ಗೆ ಏನು ಕ್ರಮ ತೊಗೋಬೇಕು ತೊಗೊಳ್ತೀವಿ.
ಸರ್? ಹಂಪಿ ಯೂನಿವರ್ಸಿಟಿ ಜಾ
ಯಾವುದೇ ರೀತಿ ಸಮಸ್ಯೆ ಆಗತ್ತೆ ಅಂತ ಹೇಳೋದಿಲ್ಲ. ಸಮಸ್ಯೆ ಅಂದರೆ ತನಿಖೆ ಆಗ್ತದೆ, ತನಿಖೆ ಆಗಬೇಕು. ಈಗ ಅವ್ರು ಹೇಳಿದ್ರು ಎಲ್ಲ ಪಕ್ಷದವರು ಇದ್ದಾರೆ ಇದರಲ್ಲಿ ಅಂತ ಹೇಳಿದ್ರು. ಯಾರು Rajanna ಅವರು, ನಾನು ಅಲ್ಲೇ ಪಕ್ಕದಲ್ಲೇ ಇದ್ದೆ ಅವ್ರು ಮಾತಾಡಿದಾಗ, ಎಲ್ಲ ಪಕ್ಷದವರ ವಿರುದ್ಧವಾಗಿ ಆಗಿದೆ ಅಂತಕ್ಕಂಥದ್ದು, ಬಿ ಜೆ ಪಿಯಲ್ಲಿ ಹಲವಾರು ಬಾರಿ ನಮ್ಮ ಪಕ್ಷದವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಹಿಂದೆ ಕೇಳಿದ್ದೀವಿ. ಅದರಿಂದ ಇದು ಇದು ರಾಜಕೀಯ ಕ್ಷೇತ್ರಕ್ಕೆ ಸೀಮಿತವಾಗಿ ಅಲ್ದಿರ ಸಾರ್ವಜನಿಕ ಬದುಕಿನಲ್ಲಿ ಈ ರೀತಿ ಆಗ್ತಾಯಿದೆ. ಬಹುಶಃ ನನ್ನ ಉದ್ದೇಶ ಏನಂದರೆ ಕಟ್ಟುನಿಟ್ಟಾಗಿ ಈ ಥರ ಕೆಲವು ಕಾನೂನಲ್ಲಿ ಏನಾದರೂ ಕ್ರಮಗಳು ತೆಗೆದುಕೊಳ್ಳಿಕ್ಕಾಗತ್ತಾ, ಅದಕ್ಕೊಂದು ನಿರ್ಬಂಧಗಳು ಹೇಳಲಿಕ್ಕಾಗತ್ತಾ, ಏನು ಮಾಡಲಿಕ್ಕಾಗತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕು.
ಬಟ್ ಸಿ ಎಂ ಸ್ಥಾನಕ್ಕೋಸ್ಕರ ಈ ಥರ ಮಾಡ್ತಾರೆ ಅಂತ ಬಿ ಜೆ ಪಿ ಆರೋಪಿಸ್ತಾ ಇದ್ದಾರೆ ಸರ್.
ಬಿ ಜೆ ಪಿಯವರಿಗೆ ನೋಡಿ, ಬಿ ಜೆ ಪಿಯವರಿಗೆ ಪಾಪ ವಿರೋಧ ಪಕ್ಷ, ಅವರಿಗೆ ಸಿ ಎಮ್ ಸ್ಥಾನ ಮತ್ತೊಂದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅದೇ ಯಾವುದೇ ರೀತಿ ಗೊಂದಲ ನಮ್ಮ ಪಕ್ಷದಲ್ಲಿ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸುಭದ್ರವಾಗಿ ಒಂದು ಬಹುಮತದ ಸರ್ಕಾರವನ್ನು ಭಾಳ ಯಶಸ್ವಿಯಾಗಿ ಜನರಿಗೆ ತಲುಪಿಸುವಂಥ ಕಾರ್ಯಕ್ರಮಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಬಟ್ ಯಾರು ಮಾಡ್ತಾರೆ ಅಂತ ಏನು ಮಾಹಿತಿ ಇದೆಯಾ ಸರ್?
ಸರ್, ಒಂಬತ್ತು ಯೂನಿವರ್ಸಿಟಿ ವಿಲೀನ ಎಲ್ಲಿ ಬಂತು ಸರ್?
ಹಾಂ.
ಒಂಬತ್ತು ಯೂನಿವರ್ಸಿಟಿ ವಿಲೀನ ಎಲ್ಲಿವರೆಗೂ ಬಂತು?